ಸದಸ್ಯರಾಗೋದಕ್ಕೆ ಸಹಾಯ ಮಾಡಿದ್ದು ಡಾಕ್ಟರ್ ಕೆ ಸುಧಾಕರ್ ಅವರು. ಅದೇ ರೀತಿ ಇವತ್ತು ಈ ಸ್ಥಾನದಲ್ಲಿ, ಉಪಾಧ್ಯಕ್ಷ ಸ್ಥಾನದಲ್ಲಿ ನಾನು ಕುತ್ಕೋಬೇಕು ಅಂತ ಹೇಳಿದ್ರೆ, ಮೊದಲನೇದಾಗಿ ಡಾಕ್ಟರ್ ಕೆ ಸುಧಾಕರ್ ಅವರು, ಅವ್ರಿಗೆ ಇವರು ಮೊದಲನೇ ಸಭೆಯಲ್ಲಿ ಅವ್ರಿಗೆ ನನ್ನ ಕಡೆಯಿಂದ ನಮಸ್ಕಾರವನ್ನು ಸಲ್ಲಿಸುತ್ತಾ, ಸದಾಕಾಲ ಅವರು ರಾಜಕೀಯದಲ್ಲಿ ಇರುವಷ್ಟು ಕಾಲನು ಅವರೇ ನನಗೆ ರಾಜಕೀಯದಲ್ಲಿ ಲೀಡರ್ ಅಂತೇಳಿ ಬಹಳ ಜಾಗದಲ್ಲಿ ಹೇಳಿದೀನಿ ಕೂಡ. ಅದೇ ರೀತಿ ಮುಂದಿನ ದಿನಗಳಲ್ಲಿ ಕೂಡ ಡಾಕ್ಟರ್ ಕೆ ಸುಧಾಕರ್ ಅವರು ಎಲ್ಲಿರ್ತಾರೋ ಅಲ್ಲಿ ಸದಾಕಾಲ ಇರ್ತೀನಿ. ಸದಾಕಾಲ ಅವರು ಯಾವುದು ಸೂಚನೆಗಳು ಕೊಡ್ತಾರೋ ಅದರಂತೆ ಪಾಲಿಸ್ತೀನಿ. ಒಂದು ಉಪಾಧ್ಯಕ್ಷನ ಆಗಲು ಅವಕಾಶ ಮಾಡಿಕೊಟ್ಟ ಡಾಕ್ಟರ್ ಕೆ ಸುಧಾಕರ್ ಅವರಿಗೆ ನನ್ನ ಕಡೆಯಿಂದ ಒಂದು ಗಾರ್ಲ್ಯಾಂಡ್ ಕೊಡ್ಬೇಕಂತೇಳಿ ನಿಮ್ಮ ಸಭೆಯಲ್ಲಿ ಕೇಳ್ತಾ ಇದ್ದೀನಿ. ಸದಸ್ಯರಾಗೋದಕ್ಕೆ ಸಹಾಯ ಮಾಡಿದ್ದು ಡಾಕ್ಟರ್ ಕೆ ಸುಧಾಕರ್ ಅವರು. ಅದೇ ರೀತಿ ಇವತ್ತು ಈ ಸ್ಥಾನದಲ್ಲಿ, ಉಪಾಧ್ಯಕ್ಷ ಸ್ಥಾನದಲ್ಲಿ ನಾನು ಕುತ್ಕೋಬೇಕು ಅಂತ ಹೇಳಿದ್ರೆ, ಮೊದಲನೇದಾಗಿ ಡಾಕ್ಟರ್ ಕೆ ಸುಧಾಕರ್ ಅವರು, ಅವ್ರಿಗೆ ಇವರು ಮೊದಲನೇ ಸಭೆಯಲ್ಲಿ ಅವ್ರಿಗೆ ನನ್ನ ಕಡೆಯಿಂದ ನಮಸ್ಕಾರವನ್ನು ಸಲ್ಲಿಸುತ್ತಾ, ಸದಾಕಾಲ ಅವರು ರಾಜಕೀಯದಲ್ಲಿ ಇರುವಷ್ಟು ಕಾಲನು ಅವರೇ ನನಗೆ ರಾಜಕೀಯದಲ್ಲಿ ಲೀಡರ್ ಅಂತೇಳಿ ಬಹಳ ಜಾಗದಲ್ಲಿ ಹೇಳಿದೀನಿ ಕೂಡ. ಅದೇ ರೀತಿ ಮುಂದಿನ ದಿನಗಳಲ್ಲಿ ಕೂಡ ಡಾಕ್ಟರ್ ಕೆ ಸುಧಾಕರ್ ಅವರು ಎಲ್ಲಿರ್ತಾರೋ ಅಲ್ಲಿ ಸದಾಕಾಲ ಇರ್ತೀನಿ. ಸದಾಕಾಲ ಅವರು ಯಾವುದು ಸೂಚನೆಗಳು ಕೊಡ್ತಾರೋ ಅದರಂತೆ ಪಾಲಿಸ್ತೀನಿ. ಒಂದು ಉಪಾಧ್ಯಕ್ಷನ ಆಗಲು ಅವಕಾಶ ಮಾಡಿಕೊಟ್ಟ ಡಾಕ್ಟರ್ ಕೆ ಸುಧಾಕರ್ ಅವರಿಗೆ ನನ್ನ ಕಡೆಯಿಂದ ಒಂದು ಗಾರ್ಲ್ಯಾಂಡ್ ಕೊಡ್ಬೇಕಂತೇಳಿ ನಿಮ್ಮ ಸಭೆಯಲ್ಲಿ ಕೇಳ್ತಾ ಇದ್ದೀನಿ.
ಸರ್.